ಇಲಾಖೆಯ ಮಾನ ಮರ್ಯಾದೆ ಮೂರ್ಕಾಸಿಗೆ ಹರಾಜು ಹಾಕಿದ ಸಿಬ್ಬಂದಿಗಳ ಗೂಂಡಾ ಚೇಲಗಳು. ಹಾಯ್, ಹಲೋ, ನಮಸ್ಕಾರ. ಸುಪ್ರೀಂ ಟಿವಿಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಪ್ರತಿಷ್ಠಿತ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟ ಭಾರತಿ ನಗರದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ನಿಲಯ ಇದೀಗ ಗಂಭೀರ ಆರೋಪಗಳ ಕೇಂದ್ರ ಬಿಂದುವಾಗಿದೆ. ವಿದ್ಯಾರ್ಥಿಗಳಿಗೆ ನೀಡಲಾಗಿರುವ ಊಟದ ಕಳಪೆ ಗುಣಮಟ್ಟ, ಅತ್ಯವಶ್ಯಕ ಸೌಲಭ್ಯಗಳ ಕೊರತೆ ಹಾಗೂ ವಸತಿ ನಿಲಯದ ನಿರ್ವಹಣೆಯಲ್ಲಿನ ಗಂಭೀರ ನಿರ್ಲಕ್ಷ್ಯ ಕುರಿತು ಸ್ಥಳೀಯ ಮುಖಂಡರು ಅಧಿಕಾರಿಗಳನ್ನ ಪ್ರಶ್ನಿಸಿದಾಗ, ಸಮಸ್ಯೆಯನ್ನ ಸರಿಪಡಿಸುವ ಬದಲು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಕೆಲ ಸಿಬ್ಬಂದಿ ಗೂಂಡಾ ಚೀಲಗಳನ್ನ ಬಳಸಿಕೊಂಡು ಬೆದರಿಕೆ ಹಾಕಿ ಅವಹೇಳನ ಮಾಡುತ್ತಿರುವುದು ಎಂಬ ಗಂಭೀರ ಆರೋಪಗಳು ಹೊರಬಿದ್ದಿವೆ.
ಅವರು ವಾರ್ಡನ್ ಅದಾರ, ನಿನ್ಗೆ ಗೊತ್ತಿಲ್ಲ?
ಏ, ಯಾವ ವಾರ್ಡನ್ ಶರ್ಟ್ ಹರ್ಕೋತಾರೆ ನನಗೆ? ಏ, ಯಾವ ವಾರ್ಡನ್ ಶರ್ಟ್ ಹರ್ಕೋತಾರೆ ನನಗೆ? ಯಾರು ಏನ್ ನನಗೆ ಸಂಬಂಧ?
ಅವ್ರು ಗೊತ್ತಿಲ್ಲ, ನೀವು ಮಂಜು ಲಮಾಣಿ ಅವರು.
ನಾನಿಲ್ಲಿ ಪೇಮೆಂಟ್ ತಗೋತೀನಿ. ಯಾವ ವಾರ್ಡನ್ ಮಂಜು ಲಮಾಣಿ ನನಗೆ ಏನ್ ಸಂಬಂಧ? ಅವ್ನಿಗೆ ಫೋನ್ ಹಚ್ಲಿ, ಕರೀಲಿ.
ಮತ್ತೆ ಅವ್ರನ್ನ ಯಾಕೆ ಬೇಕತ್ತಿ ನೀನು? ಅವರು
ಅಲ್ಲ, ಮತ್ತೆ ಹೇಳತ್ತಿಲ್ಲ, ಮಂಜು ಲಮಾಣಿ ಕೇಳಂತೇಳಿ. ಯಾವ ಸೊಳ್ಳೆ ಮಕ್ಳು ಸಮ ಅವರು ಹೇಳ್ರಿ ಹೋಗಿ. ಯಾವ ಸೊಳ್ಳೆ ಮಕ್ಳು ಏನು ಹರ್ಕೊಳಂಗಿಲ್ಲ ನಂದು.
ಇಲ್ಲ, ನೀನು ಹಿಂಗ್ ಇದು ನೀನ ಹಿಂಗ್ ಈಗ ಮಾತಾಡ್ತಿಲ್ಲ, ಹುಡುಗರಿಗೆ ಹೆಂಗ್ ಮಾತಾಡ್ಬೋದು ನೀನು? ನೀನು ನಮ್ಗೆ ಹಿಂಗ್ ಮಾತಾಡ್ತಿಲ್ಲ.
ಹೇಳಪ್ಪ ಹುಡುಗರು, ನೀ ಯಾರು ಬಂದು ನನಗೆ ಕೇಳತ್ತಿ?
ಹುಡುಗರಿಗೆ ಮಾತಾಡ್ಬೋದು?
ಹುಡುಗರಿಗೆ ಕೇಳ್ಕೊ.
ನೀವು ಹುಡುಗರಿಗೆ ಎಷ್ಟು ಚಂದ ಮಾತಾಡ್ಬೋದು?
ಹುಡುಗರಿಗೆ ಕೇಳ್ಕೊ. ನೀ ಯಾರು ನನಗೆ ಬಂದು ಕೇಳತ್ತಿಲ್ಲ? ನೀ ಯಾರು?
ಒಂದೊಂದು ತೋರಿಸ್ತೇನೆ.
ಏ, ಹೋಗೋ ಮಾರ್ರೆ ಅಂತ ಎಷ್ಟೋ ಜನಕ್ಕೆ ನೋಡಿನ್ ಹೋಗ ಅಂತ ಎಷ್ಟೋ ಜನಕ್ಕೆ ನೋಡಿನ್ ಹೋಗ.
ಒಂದೊಂದು ತೋರಿಸ್ತೇನೆ. ಯಾರು ಹಾ, ಮತ್ತ?
ID card ನನಗೆ ತೋರ್ಸಕ್ ಬರತ್ತಿ.
ಏ, ಮಾತಾಡ. ಏ, ಸುಮ್ಮನೆ ಏ, ಅವ ಮಾತಾಡ್ಸಿ, ಯೂಸ್ ಆಗತ್ತೆ ತಡ್ರಿ.
ಹಾ?
ಮಾತಾಡ್, ಮಾತಾಡು.
ಏನ್ ಮಾತಾಡಿ? ಮಾತಾಡ, ಮಾತಾಡ. ಏನ್ ಮಾತಾಡ್ತಿ ಹೇಳ, ಮಾತಾಡ್ತೀನಿ.
ನೀನು ತಾಳ್ಮೆನೇ ಇಲ್ಲ, ಹುಡುಗರ ಜೋಡಿ ಹೆಂಗ್ ಮಾತಾಡ್ತಿ ಅಂತ ನೀನು?
ಏನು ಕೇಳಿ ಹುಡುಗರ ಜೋಡಿ, ನನಗೇನ್ ಕೇಳ್ತಿ ಬಂದ?
ಅವ್ರು ಕೇಳೇನೆ, ಕೇಳಿದ ಮ್ಯಾಗ ಮಾತಾಡ್ತಾನೆ.
ಕೇಳು, ನೀ ಕೇಳ್ಕೊ ಹೋಗ. ನನಗೇನ್ ಕೇಳ್ತಿ? ಹಲೋ.
ಬ್ಯಾಡ ತಡ್ರಿ, ಇಷ್ಟ ಇರ್ಲಿ ಅದು.
ಸಮಾಜ ಕಲ್ಯಾಣ ಇಲಾಖೆಯ ಮಾನ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಹಾಕಿದಂತಹ ಈ ವರ್ತನೆ ಸ್ಥಳೀಯರಲ್ಲಿ ತೀವ್ರ ಆಕ್ರೋಶ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ಆರೋಪಕ್ಕೊಳಗಾದ ಸಿಬ್ಬಂದಿ ಮತ್ತು ಅವರನ್ನ ನೇಮಕ ಮಾಡಿದ ಅಧಿಕಾರಿಗಳ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ಮುಖಂಡರು ಒತ್ತಾಯ ವ್ಯಕ್ತಪಡಿಸಿದ್ದಾರೆ.
ಮಾನ್ಯ ಸಹಾಯಕ ನಿರ್ದೇಶಕರು, ಗ್ರೇಡ್ 1, ಸಮಾಜ ಕಲ್ಯಾಣ ಇಲಾಖೆ, ಧಾರವಾಡ, ಧಾರವಾಡ ಜಿಲ್ಲೆ. ವಿಷಯ ಏನೆಂದರೆ, ಧಾರವಾಡ ಜಿಲ್ಲೆಯ ಭಾರತಿ ನಗರದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ನಿಲಯದ ಗುಂಡಾಗಿರಿ ನಡೆಸುತ್ತಿರುವ ನಿಲಯ ಪಾಲಕರನ್ನು, ವಾರ್ಡನ್ ಅವರನ್ನು ಅಮಾನತು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ ಕಾಣಿಸಿದ ವಿಷಯದನ್ವಯ ಭಾರತಿ ನಗರದಲ್ಲಿರುವ ಡಾಕ್ಟರ್ BR Ambedkar ವಸತಿ ನಿಲಯದ ವಿದ್ಯಾರ್ಥಿಗಳ ನಿಲಯ ಪಾಲಕರು ಹತ್ತಿರ ಗುಣಮಟ್ಟದ ಆಹಾರವನ್ನು ನೀಡುವಂತೆ ಕೇಳಿದರೆ ಅವರನ್ನು ಟಾರ್ಗೆಟ್ ಮಾಡಿ ವಿದ್ಯಾರ್ಥಿಗಳ ಭಯ ಹುಟ್ಟಿಸುತ್ತಾರೆ. ಆ ವಸತಿ ನಿಲಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವಿದ್ಯಾರ್ಥಿಗಳ ನೀಡಿದ ಹೇಳಿಕೆ ಮೇರೆಗೆ ಜಾಗೃತ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರು ವಸತಿ ನಿಲಯ ಸೌಕರ್ಯ ನೋಡಲು ಹೋದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಿದ್ದರು. ಇದನ್ನು ಕಂಡು ಹೊರಗುತ್ತಿಗೆ ನೌಕರರಾದ ರಾಠೋಡ್ ಎಂಬಾತ ವಿದ್ಯಾರ್ಥಿಗಳ ಹರಿಹಾಯ್ದು, ಹಾಗೆಯೇ ವಸತಿ ನಿಲಯಕ್ಕೆ ಭೇಟಿ ನೀಡಿದ ಜಾಗೃತ್ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರಿಗಷ್ಟೇ ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆ ನೌಕರರಿಗೂ ಸಹ ಅವಾಚ್ಯ ಶಬ್ದಗಳಿಂದ ಬೈದನು. ಇದನ್ನು ಪ್ರಶ್ನಿಸಿದ ನಂತರ ವಸತಿ ನಿಲಯದ ಪಾಲಕರು ಸಮರ್ಥಗೊಂಡು ಕಾಕತಾಳೀಯ ಇಂಥವರನ್ನು ಕೆಲಸಕ್ಕೆ ತೆಗೆದುಕೊಂಡು ಗುಂಡಾಗಿರಿ ಮಾಡಲು ಹಚ್ಚಿದ ನಿಲಯ ಪಾಲಕರ ವಾರ್ಡನ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸರ್, ಈಗಾಗಲೇ ಅಲ್ಲಿ ಏನ ಹಾಸ್ಟೆಲ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಅಹಿತಕರ ಘಟನೆ, ಇವತ್ತ ಸಂಜೀವ್ ಪಟ್ಟೇದನ್ನವರು ಅವ್ರು ಏನೈತಲ್ಲ ಕೆಲವೊಂದು ಗುಂಡಾಗಳನ್ನ ಇಟ್ಟುಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಕೆಲಸವನ್ನು ಸುಮಾರು ದಿನಗಳಿಂದ ನಾವ ಒಂದು ಮೂರ್ನಾಲ್ಕು ಅವ್ರದ್ದು ಕೇಸ್ ಬಗೆಹರಿಸ್ತಂಥವ್ರು ನಾವೇ ಇದ್ದೀವಿ. ಅಂಥದ್ದು ಕೂಡ ನಿನ್ನೆ ಒಂದು ನಮ್ಮ ಉಪವಿಭಾಗ ಮಟ್ಟದ ಪದಾಧಿಕಾರಿಗಳು ಹೋಗಿ, ಅದು ವಿದ್ಯಾರ್ಥಿಗಳು ನಮಗೆ ತೊಂದರೆ ಆಗಾಕತ್ತೈತಿ, ನೀವು ಬಂದು ನಮ್ಗೆ ಏನ ನಮಗೆ ಊಟದ ಸರಿ ಮಾಡ್ರಿ ಅಂತ ಕೇಳಿದಾಗ ನಮ್ಮ ಮೆಂಬರ್ಗಳು ಹೋಗ್ಯಾರ. ಅಲ್ಲಿ ಹೋಗಿ ಕೆಲಸ ಅವ್ರ ವಿದ್ಯಾರ್ಥಿಗಳನ್ನ ಹತ್ತಿರ ಕರ್ಕೊಂಡು ಮಾತಾಡೋದ್ನಾಗ ಅವ ಏನ ರಾಠೋಡನ ಅವ ಬಂದು ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೇದಾಡಿ, ಅದಲ್ಲದೆ ಮತ್ತ ಅಧಿಕಾರಿಗಳಿಗೆ, ವಾರ್ಡನ್ಗಳಿಗೆ, ಸಮಾಜ ಕಲ್ಯಾಣ ವಾರ್ಡನ್ಗಳ, ಇವನೇನು ಸರ್ಕಾರಿ ನೌಕರರಲ್ಲ, ಇವ ಹೊರಗುತ್ತಿಗೆದಾರ ಇವ. ಇವನ್ ಇಂಥವ್ರನ್ನ ಇಟ್ಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಏನ ಪಠ್ಯದದಾರಲ್ಲ, ಇದು ಗುಂಡಾವರ್ತನೆ ಆಗ್ತತಿ, ಮಕ್ಕಳ ಮೇಲೂ ಪರಿಣಾಮ ಬೀಳ್ತತಿ. ಯಾಕಂದ್ರೆ ಇಂಥವು ಏನೈತಲ್ಲ, ಅವೇನ್ ಮಕ್ಕಳ ನಮಗೇನ ಅವ್ರು ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೇಳಕ್ ಹೋದ್ರು ಮತ್ ನಮ್ಗೆ ಇವ್ರ ಗುಂಡಾಗಿರಿ ಮಾಡ್ತಾರಂತಂದ್ರ ಮತ್ ಮಕ್ಕಳಿಗೆ ಯಾವ ರೀತಿ ಅಲ್ಲಿ ಹರಾಸ್ಮೆಂಟ್ ಇರ್ಬೋದು. ಅದಕ್ಕಾಗಿ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಕೂಡಲೇ ಹಾಸ್ಟೆಲ್ ಅನ್ನು ವಿಸಿಟ್ ಮಾಡಿ ಅವ್ರೇನ ಪಠ್ಯದ ಮ್ಯಾಲ ಸೂಕ್ತ ಕ್ರಮಗಳನ್ನ ಜರುಗಿಸಿ ಏನ ಮುಂದೆ ಅಲ್ಲಿ ಏನ ಆ ಹಾಸ್ಟೆಲ್ ಅನ್ನ ಒಳ್ಳೆ ವಾತಾವರಣ ನಿರ್ಮಾಣ ಮಾಡ್ಬೇಕು. ಮತ್ತ ವಿದ್ಯಾರ್ಥಿಗಳು ಭಯಭೀತರಾಗ್ಯಾರ, ಅಲ್ಲಿ ಗುಂಡಾವರ್ತನೆ ನೋಡಿ ಭಯಭೀತರಾಗ್ಯಾರ. ಅಲ್ಲಿ ಒಳ್ಳೆ ಅಧಿಕಾರಿಗಳನ್ನ ಹಾಕ್ಬೇಕು. ಮತ್ತ ಇವನೇನ ಕೂಡಲೇ ಇವನ್ನ ಅಮಾನತುಗೊಳಿಸ್ಬೇಕಂತೇಳಿ ನಮ್ದು ಒತ್ತಾಯ ಇದೆ.
ಅಶೋಕ್ ದೊಡ್ಡಮನಿ ಅಂತೇಳಿ, ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು.
ಕಲ್ಯಾಣ ಇಲಾಖೆ, ಧಾರವಾಡ, ಧಾರವಾಡ ಜಿಲ್ಲೆ. ವಿಷಯ: ಧಾರವಾಡ ಜಿಲ್ಲೆಯ ಭಾರತಿ ನಗರದಲ್ಲಿ ಇರುವ ಡಾಕ್ಟರ್ BR Ambedkar ವಸತಿ ನಿಲಯದಲ್ಲಿ ಗುಂಡಾಗಿರಿ ನಡೆಸುತ್ತಿರುವವರ ನಿಲಯ ಪಾಲಕರನ್ನು, ವಾರ್ಡನ್ ಅವರನ್ನು ಅಮಾನತು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯದನ್ವಯ ಭಾರತಿ ನಗರದಲ್ಲಿ ಇರುವ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ನಿಲಯ ಪಾಲಕರ ಹತ್ತಿರ ಗುಣಮಟ್ಟದ ಆಹಾರವನ್ನು ನೀಡುವಂತೆ ಕೇಳಿದರೆ ಅವರನ್ನು ಟಾರ್ಗೆಟ್ ಮಾಡಿ ವಿದ್ಯಾರ್ಥಿಗಳಲ್ಲಿ ಭಯ ಹುಟ್ಟಿಸುತ್ತಾರೆ. ಆ ವಸತಿ ನಿಲಯದ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು ನೀಡಿದ ಹೇಳಿಕೆಯ ಮೇರೆಗೆ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರು ವಸತಿ ನಿಲಯ ಸೌಕರ್ಯ ನೋಡಲು ಹೋದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಿದ್ದರು. ಇದನ್ನು ಕಂಡ ಹೊರಗುತ್ತಿಗೆ ನೌಕರನಾದ ರಾಠೋಡ್ ಎಂಬಾತ ವಿದ್ಯಾರ್ಥಿಗಳಿಗೆ ಹರಿಹಾಯ್ದು, ಹಾಗೆಯೇ ವಸತಿ ನಿಲಯಕ್ಕೆ ಭೇಟಿ ನೀಡಿದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರಿಗಷ್ಟೇ ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ನೌಕರರಿಗೂ ಸಹ ಅವಾಚ್ಯ ಶಬ್ದಗಳಿಂದ ಬೈದನು. ಇದನ್ನು ಪ್ರಶ್ನಿಸಿದ ನಂತರ ವಸತಿ ನಿಲಯದ ಪಾಲಕರು ಸಮರ್ಥಿಸಿಕೊಂಡು, ಕಾಕತಾಳೀಯ ಇಂಥವರನ್ನು ಕೆಲಸಕ್ಕೆ ತೆಗೆದುಕೊಂಡು ಗುಂಡಾಗಿರಿ ಮಾಡಲು ಹಚ್ಚಿದ ನಿಲಯ ಪಾಲಕರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಏ ಕೊಡ್ರಿ.
ಘಟನೆ ಕುರಿತು ಇಲಾಖಾ ಮಟ್ಟದಲ್ಲಿ ತನಿಖೆ ಆರಂಭಿಸಬಹುದಾದ ಸೂಚನೆಗಳು ದೊರಕಿದ್ದರೂ ತನಿಖೆ ಮಾಡಿ ನಿಜವಾದ ಕ್ರಮ ಕೈಗೊಳ್ಳುತ್ತಾರೋ ಅಥವಾ ಮತ್ತಷ್ಟು ಬಾಚಿಕೊಂಡು ಬೆಚ್ಚಗಾಗುತ್ತಾರೋ ಎಂಬ ಪ್ರಶ್ನೆ ಈಗ ಜನಮನದಲ್ಲಿ ತಲೆದೋರಿದೆ. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.